आवाज दो। वक्फ हमारा हक तुम्हारा,
हमारा हक तुम्हारा।
नहीं चलेगा, नहीं चलेगा,
नहीं चलेगा, नहीं चलेगा।
वक्फ हमारा बिल तुम्हारी,
वक्फ हमारा बिल तुम्हारी।
नहीं चलेगी, नहीं चलेगी,
नहीं चलेगी, नहीं चलेगी।
मोदी तेरी गुंडागर्दी
नहीं चलेगी।
अमित शाह तेरी तानाशाही,
अमित शाह तेरी तानाशाही।
नहीं चलेगी, नहीं चलेगी,
नहीं चलेगी, नहीं चलेगी।
मोदी तेरी हिटलर शाही,
मोदी तेरी हिटलर शाही।
नहीं चलेगी, नहीं चलेगी,
नहीं चलेगी, नहीं चलेगी।
Vijaya Nudi Kannada News Channel ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ಅಲ್ಲಿಕ್ರ ಹೈಸ್ಕೂಲ್ ರೋಡ್ ಅಂದರೆ ಇಲ್ಲಿ ಹೊಸ ಈದ್ಗಾ ಹತ್ರ ಇದ್ದೀವಿ. ಇಲ್ಲಿ ದಾವಣಗೆರೆ ಮುಸ್ಲಿಮ್ಸ್ ಒಕ್ಕೂಟ, ಈ ಮುಸ್ಲಿಮ್ಸ್ ಒಕ್ಕೂಟದ ಸದಸ್ಯರು ಒಂದು ಮಾನವ ಸರಪಳಿ ಒಂದು ಧರಣಿಯನ್ನು ಮಾಡಿದ್ದಾರೆ. ಕಾರಣ, ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಯನ್ನು ಇವರು ತಿದ್ದುಪಡಿ ಮಾಡಲಿ ಅಂತ ಇವರೊಂದು ಧರಣಿಯನ್ನು ಮಾಡಿದ್ದಾರೆ. ನಮ್ಮ ಜೊತೆಗೆ ಮುಸ್ಲಿಮ್ಸ್ ಒಕ್ಕೂಟದ ಸದಸ್ಯರು, ಕಾರ್ಯಕಾರಿ ಮಂಡಳಿಯ ಸದಸ್ಯರು ಇವರೆಲ್ಲ ನಮ್ಮ ಜೊತೆಗಿದ್ದಾರೆ. ಅವ್ರಿಗೆ ಮಾತಾಡೋಣ. ಸರ್, ಧರಣಿಯನ್ನು ಇಲ್ಲಿ ಮಾಡಿದ್ದೀರಿ ತಾವು, ಮಾನವ ಸರಪಳಿ ಕಾರ್ಯ ಅಂತ ಮಾಡಿದ್ದಾರೆ ಧರಣಿ, ಕಾರಣ ಏನು?
ವಕ್ಫ್ ಬೋರ್ಡ್ ತಿದ್ದುಪಡಿ ಕಾಯ್ದೆ ಏನು ತಂದಿದ್ದಾರೆ ಕೇಂದ್ರ ಸರ್ಕಾರ, ಈ ಕರಾಳ ಕಾಯ್ದೆಯನ್ನು ವಿರೋಧಿಸಿ ಈ ಕಾಯ್ದೆ ಹಿಂಪಡಿಬೇಕು ಅಂತ ಒತ್ತಾಯಿಸಿ ಇವತ್ತು ಅಖಿಲ ಭಾರತೀಯ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಸಂಘಟನೆ ರಾಷ್ಟ್ರವ್ಯಾಪ್ತಿಯಲ್ಲಿದೆ. ಈ ಸಂಘಟನೆ ಒಂದು ಮಾನವ ಸರಪಳಿ ನಿರ್ಮಿಸುವ ಮೂಲಕ ಈ ಒಂದು ಕಾಯ್ದೆಗೆ ವಿರೋಧವನ್ನು ವ್ಯಕ್ತಪಡಿಸಿದೆ. ಅದರ ಭಾಗವಾಗಿ ದಾವಣಗೆರೆ ಮುಸ್ಲಿಂ ಒಕ್ಕೂಟ ಕೂಡ ಇದನ್ನು ದಾವಣಗೆರೆಯಲ್ಲಿ ಆಯೋಜನೆ ಮಾಡಿತ್ತು. ನಾವು ಚಾರ್ಲಿ ಪಲೋನ್ ಆಟೋ ಸ್ಟ್ಯಾಂಡಿಂದ ಇವತ್ತು ಖಬ್ರಸ್ತಾನ್ ತನಕ ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಇದು ಭಾಗಾಂಶ ಸಕ್ಸಸ್ಫುಲ್ ಆಗಿದೆ.
ಸರ್, ಇದು ಮುಸ್ಲಿಮ್ಸ್ ಒಕ್ಕೂಟ ಜೊತೆ ಸೇರಿ ಹಲವಾರು ಮುಸ್ಲಿಮ್ಸ್ ವಿಂಗ್ಗಳು ಜೊತೆಯಲ್ಲಿ ಸೇರಿ ಒಂದು ಈ ಮಾನವ ಸರಪಳಿ ಒಂದು ಧರಣಿಯಲ್ಲಿ ಪಾಲ್ಗೊಂಡಿದ್ದರು. ಎಲ್ಲೋ ಒಂದು ಕಡೆ ಮುಸ್ಲಿಮ್ಸ್ ಸಮಾಜದಲ್ಲಿ ಒಂದು ಒಕ್ಕೂಟ ಎಲ್ಲವೂ ಸೇರಿದ್ದಾವೆ, ಒಗ್ಗಟ್ಟಲ್ಲಿ ಎಲ್ಲೋ ಒಂದು ಕಡೆ ನೀವು ಹಿಂದುಳಿದಿದ್ರಿ, ಅಂದರೆ ಎಲ್ಲೋ ಒಂದು ಸಕ್ಸಸ್ಫುಲ್ ಆಗಿದ್ದೀರ ಅಂತ ಕಾಣ್ತಾ ಇದೆ, ಎದ್ದು ಕಾಣ್ತಾ ಇದೆ.
ಸರಿ, ತಾವು ಹೇಳ್ತಾ ಇರೋದು ಒಗ್ಗಟ್ಟಲ್ಲಿಯ ಕೊರತೆ ಇದೆ ನಮ್ಮ ಸಮಾಜದಲ್ಲಿ. ನಮ್ಮ ಸಮಾಜ ಅಂತಲ್ಲ, ಈ ಉಳ್ಳುವಂಥ ಸಮಾಜ ಬ್ರಾಹ್ಮಣರಲ್ಲೂ ಕೂಡ ಒಗ್ಗಟ್ಟಿನ ಕೊರತೆ ಇರೋದಕ್ಕೆ ಅವರು ಕೂಡ ಹೋಟ್ಲ್ಗಳಲ್ಲಿ ತಟ್ಟೆ ತೊಳೆಯೋದನ್ನು ನಾವು ಬ್ರಾಹ್ಮಣರಿಗೂ ನೋಡಿದ್ದೀವಿ. ಅವರಲ್ಲೂ ಸಂಘಟನಾತ್ಮಕ ಕೊರತೆ ಇದೆ.
ಅಲ್ಲಿ ಬಡವರಿದ್ದಾರೆ, ಶ್ರೀಮಂತರು ಇದ್ದಾರೆ. ಸಹಜವಾಗಿ ನಮ್ಮ ಸಮಾಜದಲ್ಲೂ ಕೂಡ ಆ ರೀತಿ ಇದೆ. ಇಲ್ಲಿ ಉಳ್ಳುವರಿದ್ದಾರೆ, ಬಡವರಿದ್ದಾರೆ, ಶ್ರೀಮಂತರು ಇದ್ದಾರೆ, ಹೋರಾಟಕ್ಕೆ ಬರೋರು ಇದ್ದಾರೆ, ಹೋರಾಟಕ್ಕೆ ಬಾರದೇ ಇರೋರು ಇದ್ದಾರೆ, ಎಲ್ಲ ನಮೂನೆ ಇದೆ. ಬಟ್ ಜಾಗೃತರನ್ನು ಮಾಡಬೇಕು, ಅವರಿಗೆ ಜಾಗೃತ್ವ ಮುಟ್ಟಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಅಲ್ಲ, ಒಗ್ಗಟ್ಟಿನಿಂದ ಒಂದು ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಈ ವಕ್ಫ್ ಕಾಯ್ದೆ ಏನು ನೀವು ವಿರೋಧಿಸಿ ಹೋರಾಟ ಮಾಡ್ತಾಯಿದ್ದೀರಿ, ಅದಕ್ಕೊಂದು ಬಿಸಿ ಮುಟ್ಟಿಸ್ಬೇಕು. ಇದು ಯಾವ ಥರ ಬಿಸಿ ಮುಟ್ಟುತ್ತೆ? ನೀವೆಲ್ಲರೂ ಒಂದು ಕಡೆ ಬೇರೆ ಬೇರೆ ಥರ ಇದ್ದೀರಿ.
ಈಗ ಇದು ಕೇವಲ ಒಂದು ಜಿಲ್ಲೆ, ಒಂದು ನಗರದ ಸಮಸ್ಯೆ ಅಲ್ಲ. ಈ 500 ಜಿಲ್ಲೆಗಳಲ್ಲಿ ನಮ್ಮದು ದಾವಣಗೆರೆ ಒಂದು. ಈ ಒಂದು ಜಿಲ್ಲೆಯಿಂದ ಏನೋ ಆಗಿಬಿಡುತ್ತೆ ಅಂತ ಅಲ್ಲ, ಎಲ್ಲ ಕಡೆ ಮಾಡಿದರೆ ನಿಜವಾಗ್ಲೂ ಈ ಕಾಯ್ದೆಯನ್ನು ವಾಪಸ್ ತೊಗೊಳ್ತಾರೆ. ಇದಕ್ಕೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನವರು ಸತತ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರು 15 ದಿವಸ ಒಂದು ಸತಿ, ತಿಂಗಳಿಗೆ ಒಂದು ಸತಿ ಒಂದು ವರ್ಷದ ಕಾರ್ಯಕ್ರಮವನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಭಾಗವಾಗಿ ನಾವು ಅದಕ್ಕೆ ಬೆಂಬಲಿಸಿ ಇದನ್ನು ಈ ಕಾರ್ಯಕ್ರಮಗಳಿಗೆ ಸಾಥ್ ಕೊಡ್ತಾ ಇದ್ದೀವಿ ದಾವಣಗೆರೆ ನಗರದಲ್ಲಿ.
ಕೇಂದ್ರ ಸರ್ಕಾರ ಅಮೆಂಡ್ಮೆಂಟ್ ಬಿಲ್ ಪಾಸ್ ಮಾಡಿಬಿಟ್ಟಿದ್ದಾರೆ ಮುಸ್ಲಿಮ್ಸ್ ಕಾಯ್ದೆದು. ಅದು ಈಗ ಕೋರ್ಟಲ್ಲಿದೆ, ಸುಪ್ರೀಂ ಕೋರ್ಟಲ್ಲಿ. ತಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡೋದು ಉತ್ತಮನೋ, ಈ ಥರ ಧರಣಿ ಮಾಡೋದು ಉತ್ತಮ?
ಈ ಕಾನೂನಾತ್ಮಕ ಹೋರಾಟ ಕೋರ್ಟಲ್ಲಿ ನಮ್ಮ ವಕೀಲರು, ನಮ್ಮ ಪರವಾದಂಥ ವಕೀಲರು ವಾದವನ್ನು ಮನ್ನಣೆ ಮಾಡ್ತಾರೆ, ಅದೊಂದು ಭಾಗ. ನಾವು ಬೀದಿಯಲ್ಲೂ ಹೋರಾಟ ಮಾಡೋದು ಒಂದು ಭಾಗ. ಈ ಸರ್ಕಾರಕ್ಕೆ ಒತ್ತಡ ಹಾಕಲಿಕ್ಕೆ ಬೀದಿಯಲ್ಲಿ ಹೋರಾಟನೂ ಅನಿವಾರ್ಯವಾಗಿದೆ. ಆದ್ದರಿಂದ ಹೋರಾಟ ಕೂಡ ಮಾಡಬೇಕು.
ತಾವು ಇಲ್ಲಿ ಎಲ್ಲರೂ ಸೇರ್ಕೊಂಡು ಒಂದು ಧರಣಿಯನ್ನು ಮಾಡಿದ್ದೀರಿ, ಮಾನವ ಸರಪಳಿ ಕಾರ್ಯ ಒಂದು ಮಾಡಿದ್ದೀರಿ, ಒಂದು ಧರಣಿ ಮಾಡಿದ್ದೀರಿ. ಇದರ ಬಗ್ಗೆ ತಾವು ಕೇಂದ್ರ ಸರ್ಕಾರ ಇಂಥ ಈ ನಡೆಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಹೇಳಿದರೆ, ಕಾನ್ಸ್ಟಿಟ್ಯೂಷನ್ನಿನ ಏನು ನಮಗೆ ರೈಟ್ಸ್ ಕೊಟ್ಟಿದೆ ಕಾನ್ಸ್ಟಿಟ್ಯೂಷನ್, ಆ ರೈಟ್ಸ್ ವಿರುದ್ಧ ಎಲ್ಲ ಪಾಲಿಸೀಸ್ಗಳನ್ನು ಡಿಸೈನ್ ಮಾಡ್ತಾ ಇದೆ. ಯಾಕಂತ ಹೇಳಿದರೆ, ಇವರು ಎಂದಿಗೂ ಕೂಡ ಕಾನ್ಸ್ಟಿಟ್ಯೂಷನ್ ವಿರೋಧಿಗಳು. ಇವರು ಸ್ವತಂತ್ರ ವಿರೋಧಿಗಳೂ ಆಗಿದ್ದರು, ಇವರು ಈಗ ಕಾನ್ಸ್ಟಿಟ್ಯೂಷನ್ ವಿರೋಧಿಗಳೂ ಆಗಿದ್ದಾರೆ. ಯಾಕಂತ ಹೇಳಿದರೆ, ಯಾವ ದಿನ ಕಾನ್ಸ್ಟಿಟ್ಯೂಷನನ್ನು ಈ ಭಾರತದಲ್ಲಿ ತರಲಾಯಿತೋ ಆ ದಿನದಿಂದ ಅವರು ವಿರೋಧಿಸ್ತಿದ್ದಾರೆ. ಇದು ಇವರು ಬರೇ ಮುಸ್ಲಿಮರ ವಿರೋಧ ಮಾಡ್ತಾ ಇಲ್ಲ, ಬದಲಾಗಿ ಕಾನ್ಸ್ಟಿಟ್ಯೂಷನನ್ನು ವಿರೋಧಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಕೂಡ ಈ ಹೋರಾಟ ಮಾಡ್ತಿರೋದು ಬರೇ ನಮ್ಮ ವಕ್ಫ್ ಪ್ರಾಪರ್ಟಿಗಳನ್ನು ನಾವು ಸೇವ್ ಮಾಡೋದಲ್ಲ, ಅದ್ರ ಜೊತೆ ಜೊತೆಗೆ ನಮ್ಮ ಕಾನ್ಸ್ಟಿಟ್ಯೂಷನನ್ನು ಕೂಡ ಉಳಿಸ್ಬೇಕಾಗಿದೆ. ನಮ್ಮ ವಕ್ಫ್ ಪ್ರಾಪರ್ಟಿಗಳೊಟ್ಟಿಗೆ ನಾವು ಕಾನ್ಸ್ಟಿಟ್ಯೂಷನ್ ಕೂಡ ಉಳಿಸ್ಬೇಕಾಗಿದೆ. ಅದಕ್ಕಾಗಿ ನಮ್ಮ ಹೋರಾಟ. ಹೇಗೆ ನಮ್ಮ ಸಮುದಾಯ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿತ್ತೋ ಹಾಗೂ ಈ ಸಂವಿಧಾನವನ್ನು ಕಟ್ಟುವಲ್ಲಿ ನಮ್ಮ ಸಮುದಾಯದ ಹೇಗೆ ಅದರಲ್ಲಿ ಒಂದು ಇನ್ವಾಲ್ವ್ಮೆಂಟ್ ಇತ್ತು, ಅದೇ ಥರ ಈ ಸಂವಿಧಾನದ ಮೇಲೆ ಯಾರಾದರೂ ಒಂದು ಬೆಟ್ಟು ತೋರಿಸುವ ಕೆಲಸ ಮಾಡಿದರೂ ಕೂಡ ನಾವು ಅದೇ ತರಹದ ಹೋರಾಟವನ್ನು ಮುಂದಿನ ದಿನದಲ್ಲಿ ಕೂಡ ಮಾಡ್ತೇವೆ.
ಹೋರಾಟ ಮಾಡೋದು ಎಲ್ಲರಿಗೂ ಹಕ್ಕಿದೆ, ಎಲ್ಲ ಜನಪ್ರತಿನಿಧಿ ಎಲ್ಲರಿಗೂ, ಸಾಮಾನ್ಯ ಜನಕ್ಕೂ ಹಕ್ಕಿದೆ ಹೋರಾಟ ಮಾಡೋಕ್ಕೆ. ಯಾವಾಗ ಅವರು ಕಾಯ್ದೆ ಪಾಸ್ ಮಾಡ್ತಾಯಿದ್ರಿ ಆವಾಗ ಎಲ್ಲರೂ ತಾವು ತಟಸ್ಥರಾಗಿದ್ರಿ. ಪಾಸ್ ಆದಮೇಲೆ ಆ ಸಮಸ್ಯೆ ಸುಪ್ರೀಂ ಕೋರ್ಟ್ ಹೋದ್ಮೇಲೆ ತಾವು ಈಗ ಹೋರಾಟ ಕೇಳಿದಿದ್ದೀರಿ.
ಒಂದು ವರ್ಷ.
ಇಲ್ಲ, ಅವರು ಯಾವಾಗ ಈ ಕಾಯ್ದೆಯನ್ನು ಪಾರ್ಲಿಮೆಂಟಲ್ಲಿ ತಂದರೋ ಆ ಕ್ಷಣದಿಂದನೇ ನಾವು, ಅದಕ್ಕಿಂತ ಮುಂಚೆನೇ ನಮಗೆ ಗೊತ್ತಿತ್ತು ಇವ್ರು ತರ್ತಿದ್ದಾರೆ ಅನ್ನೋ ಯಾವಾಗ ಸುದ್ದಿ ಬಂತು, ಅಲ್ಲಿಂದ ನಮ್ಮ ಹೋರಾಟ ಸ್ಟಾರ್ಟ್ ಆಗಿದೆ. ಪಾರ್ಲಿಮೆಂಟಿನಲ್ಲಿ ಯಾವಾಗ ಮಂಡಿಸಿದ್ರು ಅವಾಗಲೂ ಕೂಡ ಪಾರ್ಲಿಮೆಂಟ್ ಒಳಗಡೆ, ಪಾರ್ಲಿಮೆಂಟ್ ಹೊರಗಡೆ, ಬೀದಿಗಳಲ್ಲಿ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ, ನಮ್ಮ ಧ್ವನಿಯನ್ನು ಎತ್ತುತ್ತಾನೆ ಇದ್ದೀವಿ. ಆದರೆ ಈ ದೇಶದಲ್ಲಿ ಈಗ ಏನಾಗಿದೆ, ಮೋದಿ ಸರ್ಕಾರದಲ್ಲಿ ಈಗ ಪ್ರಜಾಪ್ರಭುತ್ವ ಹೋಗಿ ಒಂದು ಹಿಟ್ಲರ್ ಥರದ ಒಂದು ಏನು ಹೇಳ್ತಾರೆ ಸಾಮ್ರಾಜ್ಯಶಾಹಿ ಥರ ಒಂದು ಏನು ರಾಜ್ಯವನ್ನು ಆಳ್ತಾ ಇದ್ದಾರೆ. ಅದಕ್ಕಾಗಿ ಇವರಿಗೆ ಪಬ್ಲಿಕ್ ಧ್ವನಿ ಕೇಳ್ತಾ ಇಲ್ಲ, ಜನರ ಧ್ವನಿ ಕೇಳ್ತಾ ಇಲ್ಲ ಇವರು. ಇವರಿಗೆ ಈಗ ಧ್ವನಿ ಯಾರ್ದು ಕೇಳುತ್ತೆ ಅಂತ ಹೇಳಿದರೆ ಅಂದಾನಿ, ಅಬಾನಿ, ಇವ್ರು ಅಂಬಾನಿಗಳ ಧ್ವನಿ ಅಷ್ಟೇ ಇವ್ರಿಗೆ ಕೇಳೋದು. ಇವರು ಸಾಮ್ರಾಜ್ಯಶಾಹಿಯನ್ನು ನಡೆಸ್ತಾ ಇದ್ದಾರೆ ಈಗ.
ಸರ್, ಕೊನೆಯದಾಗಿ ತಾವು ಈ ಮಾಡಿರುವಂಥ ಧರಣಿಗೆ ಎಲ್ಲರೂ ಸೇರ್ಕೊಂಡು ಒಂದು ಧರಣಿ ಮಾಡಿದ್ದೀರಿ. ಕೊನೆಗೆ ತಾವು ಈ ಕೇಂದ್ರ ಸರ್ಕಾರಕ್ಕೆ ಏನು ಹೇಳಕ್ಕೆ ಬಯಸ್ತೀರಿ?
ನಾವು ಕೇಂದ್ರ ಸರ್ಕಾರಕ್ಕೆ ಹೇಳೋದು ಬಯಸೋದಿಷ್ಟೇ, ತಾವು ತಮ್ಮನ್ನು ಸರಿಪಡಿಸ್ಕೊಂಡ್ರೆ ಸರಿ, ಇಲ್ಲ ಅಂತ ಹೇಳಿದರೆ ಇತಿಹಾಸದಲ್ಲಿ ನೀವು ನೋಡಿದ್ದೀರಾ, ಯಾವಾಗ ಯಾವಾಗ ನೀವು ಈ ತರಹದ ಯಾರ್ಯಾರು ಕಾರ್ಯಗಳನ್ನು ಮಾಡಿದ್ದಾರೆ ಅವರಿಗೆ ಜನರು ಸರಿಪಡಿಸುವ ಕೆಲಸನೂ ಕೂಡ ಮಾಡಿದ್ದಾರೆ. ಅದಕ್ಕಾಗಿ ನೀವು ತಮ್ಮನ್ನು ಸರಿಪಡಿಸ್ಕೊಳ್ಳಿ, ಇಲ್ಲ ಅಂದರೆ ಜನ ನಿಮಗೆ ಸರಿಪಡಿಸ್ತಾರೆ.
Thank
नहीं चलेगा। काला कानून नहीं चलेगा। काला कानून नहीं चलेगा। आवाज दो, आवाज दो, आवाज दो। काला कानून।
आवाज दो। वक्फ हमारा हक तुम्हारा,
हमारा हक तुम्हारा।
नहीं चलेगा, नहीं चलेगा,
नहीं चलेगा, नहीं चलेगा।
वक्फ हमारा बिल तुम्हारी,
वक्फ हमारा बिल तुम्हारी।
नहीं चलेगी, नहीं चलेगी,
नहीं चलेगी, नहीं चलेगी।
मोदी तेरी गुंडागर्दी
चलेगी, नहीं चलेगी।
अमित शाह तेरी तानाशाही,
अमित शाह तेरी तानाशाही।
नहीं चलेगी, नहीं चलेगी,
नहीं चलेगी, नहीं चलेगी।
मोदी तेरी हिटलर शाही,
मोदी तेरी हिटलर शाही।
नहीं चलेगी, नहीं चलेगी,
नहीं चलेगी, नहीं चलेगी।
अरे बंद करो, बंद करो,
बंद करो, बंद करो।
वक्फ पे हमला बंद करो,
वक्फ पे हम
वक्फ हमारा राष्ट्र तुम्हारा,
वक्फ हमारा राष्ट्र तुम्हारा।
नहीं चलेगा, नहीं चलेगा,
नहीं चलेगा, नहीं चलेगा,
नहीं चलेगा, नहीं चलेगा,
नहीं चलेगा, नहीं चलेगा।
काला काला कानून वापस लो, वापस लो, वापस लो। काला कानून वापस लो, वापस लो, वापस लो।
अमेंडमेंट बिल वापस लो,
वापस लो, वापस लो।
वक्फ अमेंडमेंट बिल वापस लो,
वापस लो, वापस लो।
जुल्म करना बंद करो,
बंद करो, बंद करो।
जुल्म करना बंद करो,
बंद करो, बंद करो।
आवाज दो, आवाज दो।